ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರ್ಯ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹಾರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈ ನಾ ಹಾಡ್ತಾ ಇರೋ ಹಾಡು ಕಿಂಚಿತ್ ರಾಮಾಯಣ ಅಂಥೇಳಿ ಸಂಪ್ರದಾಯದ್ದೇ, ಆಮೇಲೆ ವಿಮಲಾನಂದ ಅಂಥೇಳಿ ಅಂಕಿತ. ರಾಮ ಹರೇ ಪ್ರಭು ರಾಮ ಹರೇ ಜಯ ರಾಮ ಹರೇ ರಘುರಾಮ ಹರೇ ರಾಮ ರಾಮ ಶ್ರೀರಾಮ ಪರಾತ್ಪರ ಕಾಮಿತಾರ್ಥ ಸುರಧೇನು ಹರೇ. ದಶರಥನಿಗೆ ಕೌಸಲ್ಯ ಸುಮಿತ್ರೆಯು ಶಶಿಮುಖಿ ಕೈಕೆಯು ಸತಿಯರೊಳು ಪಸುಳರಿಲ್ಲದೆಯೇ ಋಷ್ಯ ಶೃಂಗರನಾಶ್ರಯಿಸಿಯೇ ಯಜ್ಞಶಾಲೆಯೊಳು ಮಿಸುನಿ ಪಾತ್ರೆಯಜ್ಞೇಶ್ವರ ಧರಿಸುತ ವಸುದಿ ಶಂಗಿತ್ತಿದ ನಿನ್ನ ವ್ಯಸನ ಹರಿಸೇ ಸತಿಯರಿಗೀಯನೆ ಸಂತಸದಿಂ ಕುಡೆ ರಾಜನು ಮುನ್ನ. ಕೌಸಲ್ಯ ರಾಮನ ಕೈಕೆಯು ಭರತನ ಆ ಸೌಮಿತ್ರೆಯು ಪಡೆದಳು ಹಿತರ ತೋಷದಿ ಲಕ್ಷ್ಮಣ ಶತ್ರುಘ್ನಾಖ್ಯರ ವಾಸುದೇವನಂಶದ ಸುತರ. ರಾಮ ಲಕ್ಷ್ಮಣರು ಬಾಲ್ಯದಲ್ಲಿದ್ದಾಗ ಲಾಮುನಿ ಕೌಶಿಕರೈತಂದು ತಾ ಮಾಡುವ ಯಾಗವ ರಕ್ಷಿಸಲೆನೆ ಭೂಮಿ ಪಗೊಪ್ಪಿಸಿ ಕರತಂದು. ಗುರು ವಿಶ್ವಾಮಿತ್ರ ಪೇಳಿದ ತೆರದಲ್ಲಿ ಸಂಹರಿಸಿ ತಾಟಕಿಯ ಮೇಲವಳ ತರಳರು ಸುಬಾಹು ಮಾರೀಚರ ಸಂಹರಿಸುತ್ತ ಯಜ್ಞವಶ ಕಾಯ್ದ ಬಲ. ಅಲ್ಲಿಮ್ಮಿಥಳೆಗೆ ಬರುವ ಮಾರ್ಗದಲ್ಲಿ ಅಹಲ್ಯೆಯನುದ್ಧರಿಸಿದ ರಾಮ ಚಲ್ವರುದ್ರ ಧನುವು ಮುರಿದ ಕೀರ್ತಿ ಶ್ರೀವಲ್ಲಭೆಯನು ವರಿಸಿದ ನಮಮ. ರಾಮನು ಸೀತೆಯ ಲಕ್ಷ್ಮಣನೂರ್ಮಿಳೆ ಆಮಂಡಾಶ್ರು ಶ್ರುತಕೀರ್ತಿಯರ ಪ್ರೇಮದಿಂಭರತ ಶತ್ರುಘ್ನರು ವರಿಸಿದ ಆ ಮಹೋತ್ಸವದಿ ಕೇಳ್ವಿವರ.
ಲಗ್ನ ಮಹೋತ್ಸವ ಮುಗಿಸುತ್ತ ಅಯೋಧ್ಯೆಗೆ ಹಿಗ್ಗಿ ನಡೆಯುತ್ತಿರೆ ಮಾರ್ಗದಲ್ಲಿ. ಜಗ್ಗನೆ ರಾಮನು ಪರಶುರಾಮನನು ಬಗ್ಗಿಸೆ ವೈಷ್ಣವ ಧನುವಿನಲಿ. ತಂದೆ ತಾಯಿ ಸಹೋದರ ಪರಿವಾರವು ಮುಂದೆ ವಿಜಯ ಸಂತೋಷದಲ್ಲಿ. ಬಂದ ಯಧೆಯೊಳು ಸೀತೆಯೊಡನೆ ಆನಂದದಲ್ಲಿದ್ದರು ಲೀಲೆಯಲಿ. ಭರತ ಶತ್ರುಘ್ನರು ಮಾತುಳ ಕೈಕೆಯ ಅರಮನೆಗೈದ ಸಮಯದಲ್ಲಿ. ನರಪ ದಶರಥನು ರಾಮಗೆ ಪಟ್ಟವ ವಿರಚಿಸಿದಿರೆ ಸನ್ನಾಹದಲ್ಲಿ. ರಾಮ ಹರೇ ರಘುರಾಮ ಹರೇ ಜಯ ರಾಮ ಹರೇ ಪ್ರಭು ರಾಮ ಹರೇ. ರಾಮ ರಾಮ ಶ್ರೀರಾಮ ಪರಾತ್ಪರ ಕಾಮಿತಾರ್ಥ ಸುರಧೇನು ಹರೇ. ಹಿಂದೆ ಸುರಾಸುರ ಧುರದಲ್ಲಿ ಕೈಕೆ ತನಗಂದೆಸರಗಿರುವ ಸಹಾಯದಲ್ಲಿ. ಚಂದದಲ್ಲಿತ್ತವರ ಯಾಚಿಸುತ್ತ ಯಾಚಿಸಲವಳೆಂದು ಬೇಡಿದಳು ಕಪಟದಲ್ಲಿ. ವನದೊಳು ರಾಮನು 14 ವರುಷವು ತನು ಪೋಷಿಸಬೇಕೆನಲಾಗ. ಜನಕನ ನುಡಿಯಂತೆ ನಡೆದನು ರಾಮನು ಜನಕ ಲಕ್ಷ್ಮಣ ಸಹಿತಾಗ. ದಂಡಕವನ ಕೈದಿರೆ ಮುನಿವೇಷದಿ ಕಂಡು ಶೂರ್ಪನಖಿ ರಾಮನನು. ಖಂಡಿತ ವರಿಸೆನೆ ಕಿವಿನಾಸಿಕಗಳ ಖಂಡಿಸೆ ಕಳುಹಿಸೆ ಲಕ್ಷ್ಮಣನು. ಓಡಿದ ರಕ್ಕಸಿ ಖರ ದೂಷಣ ಮುಂತಾದವರ ಕರೆತರಲು. ಕಾದಿ ರಾಮ 14 ಸಹಸ್ರದ ಆ ದೈತ್ಯರ ಸಂಹರಿಸುತ್ತ ಬರಲು. ತಂಗಿಯು ಸೀತೆಯ ವಾರ್ತೆಯ ಪೇಳಿದರ್ ಭಂಗವನಾಂತುದ ಯೋಚಿಸುತ್ತ. ಅಂಗನೆ ಬೆಸಗೈಯಲು ಮಾರೀಚನ ಸಂಗಡ ರಾವಣ ತಾ ಬಂದ. ರಾಮ ಹರೇ ರಘು ರಾಮ ಹರೇ ಜಯ ರಾಮ ಹರೇ ಪ್ರಭು ರಾಮ ಹರೇ. ರಾಮ ರಾಮ ಶ್ರೀರಾಮ ಪರಾತ್ಪರ ಕಾಮಿತಾರ್ಥ ಸುರಧೇನು ಹರೇ. ತಾಯುವಾಗ ಹಾಸೀತೇಲ ಕಾಂಚನ ಮಾಯಾ ಮೃಗ ಮಾರೀಚನು ವಂಚಿಸಿ ರಾಮನ ಸೆಳೆದೊಯ್ದ. ವಂಚಿಕೆ ಅರಿಯದೆ ರಾಮನ ಬಾಣಕ್ಕೆ ಸಂಚಕಾರವೆನೆ ತುತ್ತಾದ. ಸಾಯುವಾಗ ಹಾಸೀತೆ ಲಕ್ಷ್ಮಣ ಬಾಯಂದರು ಚುತಲವನೊದರೆ. ಮಾಯೆಯಲರಿಯದಲೇ ಸೀತೆ ಲಕ್ಷ್ಮಣನ ನೋಯಿಸಿ ನುಡಿದೊಡನವ ಬೆದರಿ. ರಾಮಾನೇಶ್ವಣೆಗಾಗಿ ಲಕ್ಷ್ಮಣ ಹೊರಟ ರಾಮುನಿವೇಶದಿ ರಾವಣತ.
ಭೂಮಿ ಜಯನು ಕದ್ವೈದು ಕದನ ಸಂಗ್ರಾಮದಿ ಕೆಡವುತ ವಂಚಕನು. ಮರಳಿ ರಾಮ ಲಕ್ಷ್ಮಣನಾಶ್ರಮದೊಳು ಧರಣಿಜೆ ಕಾಣದೆ ಬರುವಾಗ ದೂತ ಜಟಾಯು ಸೀತಾವಾರ್ತೆಯ ನರುಹಿ ಬಿಟ್ಟ ಪ್ರಾಣವನಾಗ. ಉತ್ತಮನಾದ ಜಟಾಯುವು ರಾಮನೇ ಉತ್ತರ ಕ್ರಿಯೆ ಪೂರೈಸುತ್ತ ದುಷ್ಟಕ ಬಂಧನ ವಧಿಸಿ ಹನವನು ಸಖ್ಯ ಸುಗ್ರೀವನೊಳ್ ಬೆಳಸುತ್ತ. ರಾಮ ಹರೇ ರಘು ರಾಮ ಹರೇ ಜಯ ರಾಮ ಹರೇ ಪ್ರಭು ರಾಮ ಹರೇ ರಾಮ ರಾಮ ಶ್ರೀರಾಮ ಪರಾತ್ಪರ ಕಾಮಿತಾರ್ಥ ಸುರಧೇನು ಹರೇ. ವಾಲಿಯ ಕೊಂದ ವಾನರ ರಾಜ್ಯವ ಪಾಲಿಸೆ ಸುಗ್ರೀವನಿಗೀತ. ವಾಲಿಜ ಜಾಂಬುವ ಹನುಮರ ಕಳುಹಿದ ಲೋಲಾಕ್ಷಿಯ ಹುಡುಕುವ ಲೋಲಾಕ್ಷಿಯ ಹುಡುಕುವ ಒಡೆನೂತ. ವೀರ ಹನುಮ ಲಂಘಿಸಿ ಸಮುದ್ರವನು ಸೇರಿ ಲಂಕೆ ಸೀತೆಯ ಕಂಡು ಶ್ರೀರಾಮಾಂಗುಲಿಯಿತ್ತು ಸೀತೆಯಿಂ ಓರನೆ ಚೂಡಾಮಣಿಕೊಂಡು. ವನಭಂಗವ ಲಂಕೆಯ ನರು ಹೊತ್ತ ಹನುಮ ರಾಮರ ಬಳಿ ಬಂದು ಜನಕಜೆ ಸುಕ್ಷೇಮವ ಪೇಳಲು ರಾಮನು ಸಾಗರದೆಡೆಗೈ ತಂದು. ಸೇರಿದ ಕಪಿಕೋಟಿಯ ಸಹಿತಲೆ ಮೂರು ದಿನವು ಸಾಗರವನ್ನು ದಾರಿ ಬೇಡಲು ಕೊಡದಿರೆ ಕೋಪದಿ ವೀರಶರವ ಹೂಡಿದ ನಿನ್ನು. ನಡುಗಿ ಸಮುದ್ರನು ರಾಮನಿಗೊಂದಿಸಿ ನುಡಿದ ಸೇತು ರಚಿಸುವುದೆಂದು. ಕೊಡಲಪ್ಪಣೆ ರಾಮನು ಕಪಿಸೇನೆಗೆ ಒಡನೆ ಸೇತು ರಚಿಸಿದರಂದು. ರಾಮ ಹರೇ ರಘು ರಾಮ ಹರೇ ಜಯ ರಾಮ ಹರೇ ಪ್ರಭು ರಾಮ ಹರೇ ರಾಮ ರಾಮ ಶ್ರೀರಾಮ ಪರಾತ್ಪರ ಕಾಮಿತಾರ್ಥ ಸುರಧೇನು ಹರೇ. ನೀಲ ಸುಗ್ರೀವಾಂಗದ ನಳ ಜಾಂಬುವ ಮೇಲು ಸಂಖ್ಯೆ ಸೇನೆಯು ಸಹಿತ ಆಲಂಕೆಯ ಬಳಿಗೈಯಲು ರಾವಣ ಕೇಳಿ ಧುರಕೆ ತಾನನುವಾದ. ಕುಂಭನಿ ಕುಂಭ ಸುರಾಂತನರಾಂತಕ ಕುಂಭಕರ್ಣೇಂದ್ರಜಿತು ಮೊದಲಾದ ಜಂಬ ಪ್ರಹಸ್ತ ಮೊದಲಾದ ಕೊಟಂತರ ಸಂಭ್ರಮ ದೈತ್ಯರು ಸೇರಿದರೆಲ್ಲ. ರಕ್ಕಸರಿಗೂ ಕಪಿವೀರರಿಗಾಯಿತು ಉತ್ಕಟ ಧುರದಲ್ಲಿ ಕಪಿವರನು. ಸೊಕ್ಕಿದ ದೈತ್ಯರ ವಧಿಸಿದ ಲೋಕಕ್ಕದ್ಭುತ ವೆನಲೂಳಿದವರು. ಸತ್ತ ನಿಂದ್ರಜಿತು ಕುಂಭಕರ್ಣ ಪ್ರಹಸ್ತ ಮೊದಲಾದ ನಾನ ನರಾಂತಕರೆಲ್ಲ ಹತ್ತು ಶಿರದವನ ಮಕ್ಕಳನೇಕರು ದೈತ್ಯ ಕೋಟಿ ನಶಿಸಿಸುವುದುವೆಲ್ಲ. ರಾಮ ಹರೇ ರಘು ರಾಮ ಹರೇ ಜಯ ರಾಮ ಹರೇ ಪ್ರಭು ರಾಮ ಹರೇ. ರಾಮ ರಾಮ ಶ್ರೀರಾಮ ಪರಾತ್ಪರ ಕಾಮಿತಾರ್ಥ ಸುರಧೇನು ಹರೇ. ರೋಷದಿ ರಾವಣ ಬಂದೊಡೆ ಯುದ್ಧವು ಭೀಷಣ ಗೆರಗುವ ರಾಗ. ಆ ಸುರೇಂದ್ರ ರಥದನು ಶರಗಳನ್ನು ವಾಸುದೇವ ಗೊದಗಿಸಿದ ಬೇಗ. ದಶಶಿರನಿಗೆ ಶ್ರೀಹರಿ ಬ್ರಹ್ಮಾಸ್ತ್ರವ ನೆಸೆದು ಕತ್ತರಿಸೇ ಶಿರಗಳನ್ನು. ಅಸುನೀಗಲು ಪರಿವಾರ ಚಿಂತಿಸಲು ದಶರಥ ಸುತ ಸಂತೈಸಿದ ಬೇಗ. ದಶಶಿರನಿಗೆ ಶ್ರೀಹರಿ ಬ್ರಹ್ಮಾಸ್ತ್ರವನೆದು ಕತ್ತರಿಸಿ ಶಿರಗಳನ್ನು. ಅಸುನೀಗಲು ಪರಿವಾರ ಚಿಂತಿಸಲು ದಶರಥ ಸುತ ಸಂತೈಸಿದ ಬೇಗ. ಧನುಜನುತ್ತರ ಕ್ರಿಯಾದಿಗಳಾತನ ಅನುಜನಿಂದ ನೆರವೇರಿಸುತ್ತ ಘನ ವಿಭೀಷಣಗೆ ಪಟ್ಟ ಕಟ್ಟಿಸತಿ ಎನು ಶಿಖೆಯಿಂದಲಿ ಶುದ್ಧಿಸುತ್ತ ಏರುತ ಪುಷ್ಪಕ ಸೀತಾರಾಮರು ಭೂರಿ ಪರಿವಾರವೆಲ್ಲವರು ಸೇರಿ ವಾಯುವೇಗದಿ ಕಿಷ್ಕಿಂಧೆಗೆ ಸೇರರಲ್ಲಿ ಮತ್ತುಳಿದವರು ಎಲ್ಲರೂ ಸಹಿತ ಭರದ್ವಾಜಾಶ್ರಮದಲ್ಲಿ ಪಡೆಯುತ್ತಾತಿಥ್ಯವನು. ಹುಲ್ಲನಾಭ ತನ್ನನುಜ ಭರುತನಿರುವಲ್ಲಿ ಹನುಮನ ಕಳುಹಿದನು. ಈರೇಳು ವರುಷವು ಕಾದಿ ದೇಹವು ಮಾರನೆ ದಿನ ಬರದಿರೆ ರಾಮ ಸೇರುವೆನಗ್ನಿಯನೆಂದು ಪಾದುಕೆಯ ಧೀರ ಕೊಂಡೊಯ್ದ ನುದ್ದಾಮ. ಯಮ್ಮನಂದದಿಘ ಫಲ ಮೂಲ ಭುಂಜಿಸುತನ ತಮ್ಮ ಬ್ರಹ್ಮಚರ್ಯದೊಳಿರುತ ರಮ್ಮ ಜಟಾವಲ್ಕ್ಯವ ಧರಿಸಿಹ ಹೆಮ್ಮೆಯ ನಂದಿ ಗ್ರಾಮದಿ ತಾಂ. ರಾತ್ರಿ ಭರದ್ವಾಜಾಶ್ರಮದೊಳು ರಘು ನಾಥನು ರಕ್ಕಸರ ಸಂಗ್ರಾಮ. ವಾರ್ತೆಯ ಕೇಳಿ ಸಂತೋಷದಿ ಮುನಿಗಳ ಪ್ರೀತಿಯೊಳಾಳ್ದನು ರಣಭೀಮ. ಅರುಣೋದಯದಲ್ಲಿ ತಾಪಸಿ ಭರತನು ಬರಲಿಲ್ಲವು ರಾಮನು ಎನ್ನುತ್ತ ತ್ವರಿತದೊಳಗ್ನಿಯ ಸುತ್ತುತ್ತಿರೇ ಬಂದರು ಹಿದ ಹನುಮ ಹರಿಬಹನೆಂದು. ರಾಮನ ಸಂಭ್ರಮದಿಂದೆದುರಾಗುವು ಪ್ರೇಮದಿ ಕರೆತಃ ಸನ್ನಾಹ. ಭೂಮಿಯೊಳತಿಶಯವೆನ್ನಲಯೋಧೆ ಜನ ಪ್ರೇಮ ಮೀರಿ ಕಾದಿಹರಹ.
ನಂದಿ ಗ್ರಾಮಕ್ಕೆ ಬಂದ ವಿಮಾನದಿ ಸಂಧಿಸಿ ಭರತನು ರಾಮನಿಗೆ ವಂದಿಸಿ ಪಾದುಕೆ ಸೇರಿಸಿ ತಾಕರ ತಂದ ರಥದಿ ಕೇಳರ ಮನೆಗೆ. ರಾಮ ಹರೇ ರಘುರಾಮ ಹರೇ ಜಯ ರಾಮ ಹರೇ ಪ್ರಭು ರಾಮ ಹರೇ ರಾಮ ರಾಮ ಶ್ರೀರಾಮ ಪರಾತ್ಪರ ಕಾಮಿತಾರ್ಥ ಸುರಧೇನು ಹರೇ. ತಾಯಿ ಗುರು ಹಿರಿಯರೆಲ್ಲರ ರಾಮನು ನನು ಜಯ ಕೂಡಿ ನಮಿಸಿ ಬಂದ ಬಳಿಕ ಆಯಿತಯೋಧ್ಯ ಪಟ್ಟಾಭಿಷೇಕವು ರಾಯ ರಾಮ ಸಂತಸ ಜನಕ. ರಕ್ಕಸ ಕಪಿ ಪರಿವಾರಕ್ಕೆ ರಾಮನು ತಕ್ಕ ರೀತಿ ಬಹುಮಾನಿಸುತ್ತ ಮಕ್ಕಳಂತೆ ಸಂತೋಷದಿ ಕಳುಹಿದ ನಕ್ಕರದಿಂದ ಅಕ್ಕರದಿಂದ ರಘುನಾಥ. ಭರತನಾದ ಯುವರಾಜ ಶತ್ರುಘ್ನನು ಅವರ ಸೇನಾಪತಿ ಎಂದೆನಿಸಿ ಧರಗೆ ಲಕ್ಷ್ಮಣನು ಮಂತ್ರಿ ತ್ರೇತಾಯುಧರು ಕ್ರತುವೆನಿಸಿತು ಹರಿದಯದಿ. ಬಳಿಕ ಪವಾದದಿ ಗರ್ಭಿಣಿ ಸೀತೆಯ ಕಳುಹಿದ ರಾಮನು ವನಕ್ಕಾಗಿ ಸಲೆ ವಾಲ್ಮೀಕಾಶ್ರಮದಲ್ಲಿ ಪೆತ್ತಳ ಅವಳಿ ಕುಶಲವರ ಇನಿತಾಗಿ. ಹಯಮೇಧಕ್ಕೆ ಶ್ರೀರಾಮನು ಬಿಟ್ಟ ಹರಿವಾಲ್ಮೀಕಾಶ್ರಮದಲ್ಲಿ ತರಳಲವನು ಕಟ್ಟುತ ಸಂಗ್ರಾಮವು ವಿರಚಿಸಿ ಬಾಲಕರೀರ್ವರಲಿ. ರಾಮ ಹರೇ ರಘುರಾಮ ಹರೇ ಜಯ ರಾಮ ಹರೇ ಪ್ರಭು ರಾಮ ಹರೇ ರಾಮ ರಾಮ ಶ್ರೀರಾಮ ಪರಾತ್ಪರ ಕಾಮಿತಾರ್ಥ ಸುರಧೇನು ಹರೇ. ಶತ್ರುಘ್ನ ಭರತ ಲಕ್ಷ್ಮಣರು ಮತ್ತೆ ರಾಮನು ಮೈ ಮರೆತ ಸತ್ಯ ರಾಮನಾಮಕ್ಕೆ ಜಯವಾಯಿತು ಉತ್ತಮ ವಾಲ್ಮೀಕರು ಬರುತ್ತ. ತಂದೆ ಮಕ್ಕಳನ್ನು ಸೇರಿಸಿ ಭೂಮಿ ನಂದನೆ ಬೆರೆಯಲು ರಾಘವನು ಅಂದಪವಾದದ ಭಯ ತೋರಲು ತಾ ಚಂದದಿ ಪ್ರಾರ್ಥಿಸೆ ಮಾತೆಯನು. ಭೂಮಿ ದೇವಿ ಬಾಯ್ದೆರೆದ ಸೀತೆಯ ಪ್ರೇಮದಿ ನುಂಗಿದಳ ಬಳಿಕ ರಾಮನಿಗತಿಶಯ ಬೇಸರವಾಗಲು ಭೂಮಿ ತನಯರನಿಗೆ ಕೊಡುವ ತನಕ ಕೊಡುವನಕ. 11,000 ವರುಷ ಬಾಳಿದ ಚಿನ್ಮಯ ಮೂರುತಿ ಧರೆಯನ್ನು ಇನ್ನು ತೊರೆದು ನಿಜ ಧಾಮವ ಸೇರಿದ.
ಉನ್ನತ ಕೀರ್ತಿಯ ರಘುವರನು ರಾಮನ ಕಥೆ ಇದು ಪ್ರೇಮದಿ ಕೇಳದವರಿಗೆ ಕಾಮಿತ ಫಲವದು ಲಭಿಸುವುದು. ರಾಮನಾಮವೇ ಲೋಕಕ್ಕೆ ಗುಣಧಾಮವು ತಾಪಾವನವೆಂದು ತಾನೆನಿಸುವುದು. ಸುಂದರ ರಾಮನ ಗುಣ ಪಾಡುವ ನೆವದಿಂದಲಿ ವಿಮಲಾನಂದನುತ ಮಂದಮತಿಗೆ ಹೊಳೆದಂತೆ ರಚಿಸಿ ರಘುನಂದನಿ ಗರ್ಪಿಸಿ ವಂದಿಸುತ್ತ. ರಾಮ ಹರೇ ರಘು ರಾಮ ಹರೇ ಜಯ ರಾಮ ಹರೇ ಪ್ರಭು ರಾಮ ಹರೇ ರಾಮ ರಾಮ ಶ್ರೀರಾಮ ಪರಾತ್ಪರ ಕಾಮಿತಾರ್ಥ ಸುರಧೇನು ಹರೇ ಕಾಮಿತಾರ್ಥ ಸುರಧೇನು ಹರೇ ಕಾಮಿತಾರ್ಥ ಸುರಧೇನು ಹರೇ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.